ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಪಾದಕಾರಿಗೆ ನಾಲ್ಕು ಜನರು ಆಯ್ಕೆ ಮಾಡಲಾಗಿದೆ.
ತಾಲೂಕು ಪ್ಲೇಸ್ನಲ್ಲಿ ಏನು ಮಾಡಿರಿ?
ಇಲ್ಲ, ತಾಲೂಕಿನ ಜಿಲ್ಲೆ ಜಿಲ್ಲಾ ಸಮಿತಿ ಮಾಡಿದ್ವಿ. ಜಿಲ್ಲೆಯಲ್ಲಿ ಮಾಡಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಅನಿಲ್ ಕುಮಾರ್ ಎಸ್ ದೊಡ್ಡಮನಿ ಅಂತ, ನಾನು ರಾಜ್ಯ ಉಪಾಧ್ಯಕ್ಷ.
ಎಲ್ಲರಿಗೂ ಜೈ ಭೀಮ್. ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸೈನ್ಯ ವತಿಯಿಂದ ಅನಿಲ್ ಕುಮಾರ್ ಎಸ್ ನಾಟಿಕರ್ ಅವರಿಗೆ ಗುಲ್ಬರ್ಗ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಯ್ಕೆ ಮಾಡಲಾಗಿದೆ ಮತ್ತು ರವಿಚಂದರ್ ಕೊಂಬಿನ್.
ಈ ಜೈ ಭೀಮ್. ನಮ್ಮ ಸಂಘಟನೆ ವತಿಯಿಂದ ಪಾದಕರಿಗೆ ನೇಮಕಾತಿ ಮಾಡಲಾಗಿದೆ. ನಮ್ಮ ಸಂಘಟನೆ ಹೆಸರು ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಸೇನೆ. ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಅಶೋಕ್ ಚಲವಾದಿ ಹಾಗೂ ನಮ್ಮ ರಾಷ್ಟ್ರೀಯ ಉಪಾಧ್ಯಕ್ಷ ಅರ್ಮಾನ್ ಸರ್ ಹಾಗೂ ರಾಜ್ಯ ಅಧ್ಯಕ್ಷರಾದ ವಿಶ್ವನಾಥ್ ಪೂಜಾರ್ ಅವರ ಆದೇಶದಂತೆ ಇವತ್ತು ನಮ್ಮ ಗುಲ್ಬರ್ಗ ಜಿಲ್ಲೆಯಲ್ಲಿ ಪಾದಕಾರಿ ನೇಮಕ ಮಾಡಲಾಯಿತು. ಪಾದಕಾರಿಗಳ ಆಯ್ಕೆ ಪ್ರಕಾರ ನಮ್ಮ ಕಲಬುರಗಿ ಜಿಲ್ಲೆ ಯುವ ಘಟಕ ಅಧ್ಯಕ್ಷ ಆಗಿ ಮತ್ತು ಹಾಗೂ ಉಪಾಧ್ಯಕ್ಷರಾಗಿ ಮತ್ತು ಖಜಾಂಚಿ ಮತ್ತು ರಾಷ್ಟ್ರೀಯ ಕಾರ್ಯದರ್ಶಿಯಾಗಿ ನೇಮಕ ಮಾಡಲಾಯಿತು. ಹಾಗೂ ಇನ್ನೊಂದಪ್ಪ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡಿದ್ದೀವಿ.
ರವಿಚಂದ್ರ ಅವರಿಗೆ ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿ ಮಾಡಲಾಗಿದೆ. ಅನಿಲ್ ಕುಮಾರ್ ನಾಟಿಕ್ ಅವರಿಗೆ ಜಿಲ್ಲಾ ಯುವ ಘಟಕ ಅಧ್ಯಕ್ಷ ಆಯ್ಕೆ ಮಾಡಲಾಗಿದೆ ಹಾಗೂ ಶರಣು ಅವರಿಗೆ ಜಿಲ್ಲಾ ಉಪ ಕಾರ್ಯದರ್ಶಿ ಆಯ್ಕೆ ಮಾಡಲಾಗಿದೆ. ಹಾಗೂ ಎಲ್ಲೇ ಏನಾದರೂ ಅನ್ಯಾಯ ಆದರೂ ಕೂಡ ಯಾವುದೇ ಕಾಸ್ಟು, ಜಾತಿ ಭೇದ ಭಾವ ಅನ್ನದೇ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಆವಾಜ್ ಎತ್ತಲಿಕ್ಕೆ ಇಷ್ಟಪಡ್ತೀವಿ. ಇದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಸಂಘಟನೆ. ಅನ್ಯಾಯದಕ್ಕೆ ಎಲ್ಲಿ ಅನ್ಯಾಯ ಆಗುತ್ತೆ ಅಲ್ಲಿ ಆವಾಜ್ ಎತ್ತಲಿಕ್ಕೆ 24 ಗಂಟೆ ಯಾವಾಗೂ ಭೀ ಯಾವುದೇ ಜನ ಅದು ಏನೇ ಪ್ರಾಬ್ಲಮ್ ಆದರೂ ನಮಗೆ ಕಾಲ್ ಮಾಡ್ಬೋದು. ಜೈ ಭೀಮ್, ಜೈ ಸಂವಿಧಾನ.
ಡಾಕ್ಟರ್ ಬಾಬಾ ಸಾಹೇಬ್ ಸೈನ್ಯ ವತಿಯಿಂದ ಯುವ ಘಟಕ ಅಧ್ಯಕ್ಷನಾಗಿ ನಾ ಅನಿಲ್ ನಾಟಿಕರ್ ಮಾತಾಡೋದು. ಬಾಬಾ ಸಾಹೇಬ್ ತತ್ವಗಳನ್ನು ಎಲ್ಲ ಶಾಲಾ ಕಾಲೇಜಿಗೆ ವಿಸಿಟ್ ಮಾಡಿಬಿಟ್ಟು, ಶಾಲೆಯಲ್ಲಿರುವ ಎಲ್ಲ ಎಲ್ಲ ಪರಿಸ್ಥಿತಿ ಗಿರಿಸ್ಥಿತಿ ಎಲ್ಲ ಒಟ್ಟು ಇದು ಮಾಡಿಬಿಟ್ಟು ಹಾಸ್ಟೆಲ್ಗೆ ವಿಸಿಟ್ ಮಾಡ್ತೀವಿ. ಹಾಸ್ಟೆಲ್ ವಿಸಿಟ್ ಮಾಡಿಬಿಟ್ಟು ಏನೇನಿದೆ, ಏನೇನು ಸಮಸ್ಯೆ ಇದೆ ಎಲ್ಲ ಬಗೆಹರಿಸೋದು. ಎಲ್ಲ ನಮ್ಮ ನೇತೃತ್ವದಲ್ಲಿ ಯಾರೇ ಏನೇ ಸಮಸ್ಯೆ ಇದ್ದರೂ ನಮ್ಗೆ ಹೇಳ್ಬೋದು. ನಾನು ಡಾಕ್ಟರ್ ಬಾಬಾ ಸಾಹೇಬ್ ಸೈನ್ಯ ವತಿಯಿಂದ ಯುವ ಘಟಕ ಅಧ್ಯಕ್ಷನಾಗಿ ನಮ್ಮ ಅನಿಲ್ ದೊಡ್ಡಮನಿಯವರ ನೇತೃತ್ವದಲ್ಲಿ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು.
ನಿಮ್ಮ ಹೆಸರು?
ಅನಿಲ್ ನಾಟಿಕರ್.